ಓಂ ಗಂ ಗಣಪತಿಯೇ ನಮಃ. ಓಂ ಶ್ರೀ ಗುರುಭ್ಯೋ ನಮಃ. ನಾಡಿನ, ದೇಶದ ಹಾಗೂ ಸಮಸ್ತ ವೀಕ್ಷಕ ಎಲ್ಲ ನಮ್ಮ ಅಭಿಮಾನಿ ದೇವರುಗಳಿಗೆ, ಅನ್ನದಾತರಿಗೆ ನಮಸ್ಕಾರ ಮಾಡುತ್ತಾ, ಸೊ ನಿಮ್ಮ ಸಂಸ್ಥೆ SS news ಸಂಸ್ಥೆ ಮುಂಚೂಣಿಯಲ್ಲಿ ನಡೀತಾ ಇದೆ. ಸೊ ನಿಮ್ಮ ಪ್ರೇಮಾಶೀರ್ವಾದ, ಸೊ ನಿಮ್ಮ ಒಂದು ಸ್ಪಾನ್ಸರ್ಶಿಪ್ ನಮಗೆ ಬೇಕಾಗಿದೆ. ಸೊ ನೀವು ಎಷ್ಟೇ ಒಂದು ದೇಣಿಗೆ ನೀಡಿದ್ರು ನಿಮ್ಮ ಒಂದು ಸಂಸ್ಥೆ, ನಮ್ಮ ಒಂದು ಸಂಸ್ಥೆಗೆ ಅದು ಒಂದು ಒಂದು ಪ್ರೇರಣೆಯ ಒಂದು ಮಾರ್ಗದರ್ಶನ, ಒಂದು ಮೋಟಿವೇಶನ್ ಸಿಗುತ್ತೆ ಇನ್ನೂ ಹೆಚ್ಚೆಚ್ಚು ಕೆಲಸ ಮಾಡಲಿಕ್ಕೆ ಆ ಥರ. ಸೊ ನೀವು ನಮಗೆ ಹೆಚ್ಚೆಚ್ಚು ಒಂದು ಸ್ಪಾನ್ಸರ್ಶಿಪ್ ಆಗಿರ್ಬೋದು. ಯಾಕಂದರೆ ರೀಸೆಂಟಾಗಿ ಯಾರೋ ಒಬ್ಬರು ಪಾಪ ಒಂದು 50,000 ಕಳಿಸಿದ್ರು, ತಗೊಳ್ಳಿ ಸರ್, ಸಂಸ್ಥೆ ನಡೆಸ್ತಾ ಇದ್ದೀರಾ, ದೊಡ್ಡ ಮಟ್ಟದಲ್ಲಿ ಸ್ಟುಡಿಯೋ ಎಲ್ಲ ಮಾಡ್ಬೇಕಂತ ಇದ್ದೀರಾ ಅಂತ. ಸೊ ಅವರು ಪಾಪ ತುಂಬ ಅವ್ರ ಹೆಸರು ಹೇಳ್ಬೇಡಿ ಅಂತ ಹೇಳಿದ್ರು. ಆದರೂ ಪಾಪ ಗುರುರಾಜ್ ಅವರು ಪಾಪ ಅವರು ರಾಯಚೂರದವರು, ಪಾಪ ಅಲ್ಲಿಂದ ಬಂದು ಅಲ್ಲಿ ತುಂಬ ದೊಡ್ಡ ಮಟ್ಟದ ಅವ್ರದ್ದು ಒಂದು ಕಂಪ್ನಿ ಎಲ್ಲ ಇದೆ. ಸೊ ಯಾವಾಗ ಒಂದು ಪ್ರಮೋಷನ್ ಮಾಡಿದ್ವಿ, ಫ್ರೀಯಾಗಿ ಮಾಡಿದ್ವಿ ಅಂದ್ಬಿಟ್ಟು ಅವ್ರು ಇವತ್ತು ದೊಡ್ಡ ಮಟ್ಟದಲ್ಲಿ ಬೆಳೆದಿದ್ದಾರೆ. ಅವರು ಪಾಪ ಹುಡ್ಕೊಂಬಂದು ಕೊಟ್ಟರು. ಪಾಪ ಹೇಳ್ಬೇಡಿ, ನಮ್ದು ಏನು ಸರ್ವಿಸ್ ಏನೇ ಕೊಟ್ಟಿದ್ರು ಹೇಳ್ಬೇಡಿ ಅಂದ್ರು. ಪಾಪ ಅವ್ರ ಹೆಸರು ಹೇಳ್ಬೇಡಿ ಅಂದ್ರೆ, ಆದ್ರೂ ನಾನು ಹೇಳ್ತಾ ಇದೀನಿ. ಸೊ ಏನಕ್ಕಂತ ಅಂದ್ರೆ ಆಲ್ಮೋಸ್ಟ್ ತುಂಬಾ ಎಲೆಮರೆಕಾಯಾಗಿ ಗುರುತಿಸ್ಕೊಂಡು ಕೆಲವರೆಲ್ಲ ಆ ಥರ ಒಂದು ಸಹಾಯ ಹಸ್ತ ಚಾಚು ಇದ್ದಾರೆ. ಪಾಪ ಆ ಥರನೂ ಮಾಡಿರೋರ್ಗೆ ನಮ್ಮ ಒಂದು ಧನ್ಯವಾದ, ಒಂದು ಆಭಾರಿಯಾಗಿರ್ತೀವಿ. ಸೊ ಅವರ ಒಂದು ಪ್ರೇಮಾಶೀರ್ವಾದ ಹೀಗೆ ಇರಲಿ. ಅದೇ ಥರನೇ ನೀವು ಹೆಚ್ಚೆಚ್ಚು ಸಂಖ್ಯೆಯಲ್ಲಿ ಸೊ ಒಂದು ಸ್ವಲ್ಪ ಒಂದು ಫಂಡಿಂಗ್ ಮಾಡುವ ಮುಖಾಂತರ, ಸಂಸ್ಥೆಗೆ ಒಂದು ಕೊಡುಗೆ ನೀಡುವ ಮುಖಾಂತರ ನೀವು ಒಂದು ಮಾದರಿ ಆಗ್ಬೇಕಾಗತ್ತೆ. ಒಂದು ಎಕಾನಮಿ ವೈಸ್ ಸ್ವಲ್ಪ ಒಂದು ದೊಡ್ಡ ಮಟ್ಟದಲ್ಲಿ ಬೆಳೆಸ್ಬೇಕಾಗತ್ತೆ ನಿಮ್ಮ ಮನೆ ಮಗನ. ಸೊ ನಿಮ್ಮ ಮನೆ ಮಗ ಬೆಳೆದ್ರೆ ನೀವು ಬೆಳೆದಂಗೆ, ನಿಮ್ಮ ಇದು ಬೆಳೆದಂಗೆ, ನಿಮ್ಮ ಪರಿವಾರ ಬೆಳೆದಂಗೆ, ಸೊ ನಿಮ್ಮ ಕುಟುಂಬ, ಇದೆಲ್ಲ ಒಂದು ಕುಟುಂಬ ಥರ. ಸೊ ಹಾಗಾಗಿ ಯಾವುದೇ ಒಂದು ಎಲ್ಲೇ ಆಗಿರಲಿ, ಜನರಿಂದ ಜನರಿಗಾಗಿ ಜನರಿಗೋಸ್ಕರ ಇರುವಂಥ ಒಂದು ಸಂಸ್ಥೆ 24/7 ಯಾವುದೇ ಊರು, ಜಿಲ್ಲೆ, ತಾಲೂಕು, ಹೋಬಳಿ ಮಟ್ಟದಿಂದ ನಿಸ್ವಾರ್ಥ ಸೇವೆಯಲ್ಲಿ ನಿಮ್ಮ ಮನೆ ಮಗ ಸದಾ ನಿರಂತರವಾಗಿರ್ತಾನೆ. ಎನಿ ಟೈಮ್ ಕಾಲ್ ಮಾಡಿದ್ರು ಫೋನ್ನ ರಿಸೀವ್ ಮಾಡ್ತಾನೆ. Our service will be there for people, by the people, for the people, to the people. Democracy ಯಾವುದೇ ಡೆಮೋಕ್ರಸಿ ಆಗಿರ್ಬೋದು, ಸೊ ನಮ್ಮ ಒಂದು ಕಾನೂನಾಗಿರ್ಬೋದು, ನಮ್ಮ ಸಂವಿಧಾನಕ್ಕೆ ನಮ್ಗೆ ಅಪಾರವಾದ ಗೌರವ, ಪ್ರೀತಿ, ವಿಶ್ವಾಸ ಇದೆ. ಸೊ ಎಲ್ಲ ಥರದಲ್ಲೂ ಎಲ್ಲರೂ ಎಲ್ಲ ವರ್ಗದ ಜನರಿಗೆ ನಮ್ಮ ಒಂದು ಕೊಡುಗೆ ಆಗಿರ್ಬೋದು, ಅವರ ಒಂದು ಕೊಡುಗೆ ಇದೆ ಅಂತ ಹೇಳ್ತಾ ಈ ಒಂದು ಸಂಸ್ಥೆನ ನೀವು ನಿಮ್ಮ ಮಡಲಿಗೆ ಹಾಕ್ತಾ ಇದ್ದೀವಿ. ನೀವು ದೊಡ್ಡ ಮಟ್ಟದಲ್ಲಿ ಬೆಳೆಸೋದು ಉಳಿಸೋದು ನಿಮಗೆ ಬಿಟ್ಟಿದ್ದು ಅಂತ ಹೇಳ್ತಾ, ನೀವು ಹೆಚ್ಚಿನ ಮಾಹಿತಿಗಾಗಿ ನಮ್ಮ ಒಂದು UPI scanner ಕೂಡ ಇರುತ್ತೆ, ಲಭ್ಯ ಇರುತ್ತೆ. ನೀವು ಅದಕ್ಕೆ ಒಂದು ಫಂಡಿಂಗ್ ಮಾಡುವ ಮುಖಾಂತರ ನಿಮ್ಮ ಸಹಾಯ ಹಸ್ತ ಇರಲಿ ಅಂತ ಪ್ರಾರ್ಥಿಸ್ತಾ, ಎಲ್ಲರಿಗೂ ಒಳ್ಳೇದಾಗ್ಲಿ. ಜೈ ಶ್ರೀರಾಮ್, ಜೈ ಆಂಜನೇಯ, ಜೈ ಭುವನೇಶ್ವರಿ, ಜೈ ಕನ್ನಡಾಂಬೆ. S S news, ಇದು ಜನರ ಧ್ವನಿ, ಅಂದರೆ ನಿಮ್ಮ ಧ್ವನಿ. ಜೈ ಅಂಬೇಡ್ಕರ್, ಜೈ ಬಬ್ರುವಾಹನ, ಜೈ ಭೀಮಸೇನ ಮಹಾರಾಜ್, ಜೈ ಗುರುದೇವ್, ಜೈ ಜೈ ಗುರುದೇವ್, ಜೈ ಗುರುದೇವ್, ಜೈ ಜೈ ಗುರುದೇವ್. ನಮಸ್ತೆ. ಅಚ್ಚಾಯ.